ಲೋಕಸಭಾ ಚುನಾವಣೆ ಹೊತ್ತಲ್ಲೇ PM Narendra Modi ಸರ್ಕಾರದ ಯಶಸ್ಸಿನ ಬಗ್ಗೆ ವರದಿಯೊಂದು ಬಿಡುಗಡೆಯಾಗಿದೆ. ಇದರಿಂದ ದೇಶದ ಅಭಿವೃದ್ಧಿ ಎಷ್ಟರ ಮಟ್ಟಿಗೆ ಆಗಿದೆ ಎಂಬ ಉದಾಹರಣೆ ಸಿಕ್ಕಂತಾಗಿದೆ. ದೇಶದಲ್ಲಿ ಕಳೆದ 10 ವರ್ಷಗಳಿಂದ ನಿರುದ್ಯೋಗ ಸಮಸ್ಯೆಗಳು ದೂರವಾಗಿವೆ. 10 ವರ್ಷಗಳಲ್ಲಿ ಕೋಟ್ಯಾಂತರ ನಿರುದ್ಯೋಗಿಗಳಿಗೆ ಉದ್ಯೋಗ ದೊರೆತಿದೆ. ಇದಕ್ಕೆ ಸ್ಕೋಚ್ SKOCH group ವರದಿ ಸಾಕ್ಷಿಯಾಗಿದೆ. SKOCH ವರದಿ ಮಾಡಿರುವಂತೆ 2014ರಿಂದ 24ರಲ್ಲಿ 51.40 ಕೋಟಿ ನಿರುದ್ಯೋಗಿಗಳಿಗೆ ಉದ್ಯೋಗ ಸೃಷ್ಟಿಯಾಗಿದೆ. 2014ರಿಂದ 24ರ ನಡುವೆ ಮೋದಿ ಸರ್ಕಾರದ ಅವಧಿಯಲ್ಲಿ 51.40 ಕೋಟಿ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಸಲಾಗಿದೆ ಅಂತ ಸ್ಕೋಚ್ SKOCH ವರದಿಯಲ್ಲಿ ತಿಳಿಸಿದೆ. ವರದಿಯನ್ನು ವರ್ಷವೆಲ್ಲ ವ್ಯಕ್ತಿ ಮಾಡಿದ ಕೆಲಸವನ್ನು ಆಧರಿಸಲಾಗಿದೆ. ಈ ವರದಿಯನ್ನ "Generative Impact of Modinomics: The Paradigm Shifts" ಎಂಬ ಶೀರ್ಷಿಕೆಯಲ್ಲಿ 80 ಪ್ರಕರಣಗಳ ಅಧ್ಯಯನವನ್ನು ಆಧರಿಸಿದೆ. ಇದರಲ್ಲಿ ಅನೇಕ ಸಾಲಗಳನ್ನು ಪಡೆದ ಸಾಲಗಾರರು ಮತ್ತು ವಿವಿಧ ಸರ್ಕಾರಿ ಯೋಜನೆಗಳ ಡೇಟಾ ಇವೆ. ದೇಶದಲ್ಲಿ 2014ರಿಂದ 24ರವರೆಗೂ 51.40 ಕೋಟಿ ಉದ್ಯೋಗಾವಕಾಶಗಳು ಸೃಷ್ಟಿಯಾಗಿದೆ. 51.40 ಕೋಟಿಯಲ್ಲಿ 19.79 ಕೋಟಿ ಉದ್ಯೋಗಗಳನ್ನು ಆಡಳಿತ ನೇತೃತ್ವದ ಮಧ್ಯಸ್ಥಿಕೆಗಳಿಂದ ಸೃಷ್ಟಿಸಲಾಗಿದೆ. ಸ್ಕೋಚ್ ವರದಿಯನ್ನು ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಹಂಚಿಕೊಂಡಿದ್ದಾರೆ. ಮೋದಿ ಸರ್ಕಾರದ 10 ವರ್ಷದಲ್ಲಿ 514 ಮಿಲಿಯನ್ ಮಂದಿ ಉದ್ಯೋಗಸ್ಥರಾಗಿದ್ದಾರೆ ಅಂತ ಬರೆದಿದ್ದಾರೆ. ಇನ್ನು ಸ್ಕೋಚ್ ಗ್ರೂಪ್ 1997ರಿಂದ ಭಾರತದ ಸಾಮಾಜಿಕ ಆರ್ಥಿಕ ಸಮಸ್ಯೆಗಳೊಂದಿಗೆ ವ್ಯವಹರಿಸ್ತಾ ಇದ್ದು, ಆಂತರಿಕ ಬೆಳವಣಿಗೆ ಮೇಲೂ ಕೇಂದ್ರೀಕರಿಸಿದೆ. ಪ್ರಸ್ತುತ ಅಧ್ಯಯನವು ಸ್ಥಿರವಾದ ಉದ್ಯೋಗವನ್ನು ಸೃಷ್ಟಿಸಲು ಮೈಕ್ರೋ ಲೋನ್ಗಳನ್ನು ಬಳಸಲಾಗ್ತಾ ಇದೆ ಅಂತ ಹೇಳಿದೆ.